ಕಾಡುಗಳ ವೀರಪ್ಪನಿಗೆ ಬೆಟ್ರ ಐಶ್ವರ್ಯ ರೈ ವಿಜಯಣ್ಣವ್ರು ನೀವು ಬೇಡ ಗಪ್ರಿ, ನಾ ಒಬ್ಬ ಬೇಡ, ನನ್ನ ಜೋಡಿ ಒಬ್ಬ ಬಂದನು. ಅಣ್ಣ ಬಿಡ ಸೌಂಡ್, ಸೌಂಡ್ ಬಿಟ್ಟಾಗ ಬರ್ತಾನವ, ಬಿಡ ಸೌಂಡ್.
ಆಯ್ತೇರಿಲ್ಲ ಕಡಿಪ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಎಲ್ ಹುಟ್ಟೋನು ರನ್ನ, ನಡೆ ಚಂದ ನುಡಿ ಚಂದ, ಜನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ.
ಏ ಬಂದ್ ಮಾಡ್ತಮ್ಮ. ಓಯ್ ಏ ಮಗನ, ಅವ್ರ ರೊಕ್ಕ ಕೊಟ್ಟು ಸ್ಟೇಜ್ ಹಾಕ್ಸಾರ ಮಗನ, ಮುರಿದು ಗಿರ್ದಿ. ಎದಕ್ ಬಂದಿ ಇಲ್ಲಿ? ಏನು ಮಾಡಕ್ ಬಂದಿ? ಕಮಿಟಿ ಹುಡುಗರು ಇಲ್ಲೇ ಕೂತಾರ ಮಗನ, ಎಳ್ಕೊಂಡ್ ಹಿಂದೆ ಹೋಗ್ತಾರ. ಎದಕ್ ಬಂದಿ ಇಲ್ಲಿ? ಏಯ್ ಎದಕ್ ಬಂದಿ ಆ ಮಗನ ಇಲ್ಲಿ? ಹಾ ಹಾ, ಏನೇನು ಇಲೆಕ್ಷನ್ ಐತಿ ಅಲ್ಲ ಮಗನ? ಹಾ, ಪಂಚಾಯತ್ ಇಲೆಕ್ಷನ್ ಬಂದಿಲ್ಲ ಏನು ಸನೇಕ? ಎದಕ್ ಬಂದಿ ಇಲ್ಲಿ?
ನಾ ರೀ.
ಹಾ,
ಕಾಮಿಡಿ ಮಾಡಕ್ ಸರ್, ಕಾಮಿಡಿ.
ಮತ್ತ ಡ್ಯಾನ್ಸ್ ಯಾಕೆ ಮಾಡಾಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ.
ಏನ್ ನಿನ್ನ ಹೆಸರು?
ನನ್ನ ಹೆಸರ ಗೂಗ್ಲಿ ಸರ್, ಗೂಗ್ಲಿ.
ಹಾ, ಹಾ, ಏನ?
Googly, googly.
Googly?
ಹಾ.
ನೋಡಾಕ್ ಮಗ ಮುಂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತಿದೆ ಅಂತ ಹೆಸರಲ್ಲೇ ಮಗನ?
ನಮ್ಮ I lover ಅದು.
ಹಾ, ನಿಮ್ಮ I ಲವರ?
ಹಾ.
ಅಲ್ಲ ಮಗನ, ನಿನ್ನ ಹೆಸರು ಹೆಂಗಿರ್ಬೇಕಾರ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ ಹಾ, ಏನ?
ಹರಿಬಾ.
ಐ ಏನ ಮಗನ ಅದು?
ಹರಿಬಾ.
ಐ
ಸರ, ನಮ್ಮ ಅಪ್ಪನ ಹೆಸರ ಹರಿಬಾಬು.
ಹಾ? ಹೋ ಹೋ ಹೋ,
ಎಲ್ಲಾರು ಬಾಯಾಸಿಕ್ ಹರಿಬಾ.
ಅಲ್ಲ ಮಗನ, ಹರಿ ಬಾಬು.
ಹರಿಬಾ.
ಅಲ್ಲ ಮಗನ, ಹೋಗ್ಲಿ ಬಿಡ.
ಹಾ ಹಾ ರೀ.
ಕೆಲಸ ಏನ್ ಮಾಡ್ತಿ? ಹಾ,
ಶೇಂಗಾ ಹರಿತನ.
ಎಲ್ಲಿ?
ಹಿಂದ ಸುಡಗಾಡ್ದಾಗ.
ಏಯ್, ಸುಡಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಮಗನ?
ಬೇಕಾದ್ರ ಬಾಲೆ ಶೆಟ್ಟಿಗೆ ತೋರಿಸ್ತಾನ.
ಹಾ ಲೇ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ ಹೇಳ ಮಗನ.
ಬೇರೆ ಕೆಲ್ಸ ಕುರಿ ಕಾಯ್ತಲ್ಲ ಸರ್, ಕುರಿ.
ಹಾ, ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವು.
ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದ ಗೂಟಕ್ಕ.
ಅಯ್ ಲೇ ಮಗನ, ನೋಡಿ ಇಲ್ಲಿ ಕೊರೆಯಮ್ಮ ದೇವಿ ಜಾತ್ರೆ ಮಾಡಕತ್ತಾರ, ಕಳಸಾರು ಹೋಣ ಇಟ್ಟಾರ ಮಗನ, ಜಾತ್ರೆ ಅದ್ದೂರಿ ಮಾಡಕತ್ತಾರ ನೋಡಿ. ಪೆಂಡಲ್ ಎಲ್ಲ ನಮಗೆಲ್ಲ ಸೋರ್ ಬರ್ದತ್ತ ಹೆಂಗ್ ಇಟ್ಟಾರ ಮಗನ. ಪೇಪರ್ದಾಗ ಕೊಟ್ಟಾರು, ಪೇಪರ್ದಾಗ ಏನೇನ್ ಕೊಟ್ಟಾರ ನೋಡ್ತೀನಿ ತಡಿ ಮಗನ. ಪೇಪರ್ ತಂದೇನಿ.
ಹೈ ಮಾಸ್ತರ, ಇಸ್ಕಿ ಮಾಕ.
ಹಾ. ತಗೋ ತಗೋ ಅವನು ತಗೋ.
ನೀನು ಪೇಪರ್ ತಂದಿ?
ಹಾ.
ಅಲ್ಲ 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 ಕಿಸಿಲೆ.
ಮಗನ.
ಎಲ್ಲಿ ಕಟ್ಟಿಗೆ ಅಂಗಡಿ ತಂದು, ಕಿರಾಣಿ ಅಂಗಡಿ ತಂದು?
ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ ಕಡೆ ಬೆಳಗ್ಗೆ ಕಟ್ಟಿಗೆ ಅಂಗಡಿ ಸಿಗ್ತಾವ. ಸರ್ ಫಸ್ಟ್ ನಾವ್ ಮೊದಲ ಗುರು, ಆಮೇಲೆ ಶಿಷ್ಯ.
ಅಲ್ಲ ಮಗನ, ನಾ ಓದ್ತೀನಿ ತಡಿ. ಹಾ. ಉಲ್ಟಾ ಹೊಟ್ಟೆ ಅನ್ನಿ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ಮತ್ತ ಇನ್ನೊಂದ್ಸಲ ಹಾಕೊಂಡು ಬಿಡು. ಸರ್ ಫಸ್ಟ್ ನಾ ನಾ
ಹಂಗ್ಯಾಂಗ ಆಕೈತಿ? ನಾ ಓದ್ತೀನಿ ತಡಿ. ಚಡ್ಡಿ ಹರ್ಕೊಂಡಿ ಮಗನ.
ಗಟ್ಟಿ ಇತ್ತದು.
ಎಲ್ಗಪ್ಪ, ನಾ ಓದ್ತೀನಿ,
ನಾ
ನಾ ಓದ್ತೀನಿ ತಡಿಯೋ.
ನೀ ಒಬ್ಬನೇ ತಂದೆಲ್ಲ?
ಹೌದು.
ನಾನು ತಂದ್ರಪ್ಪ.
ನೀನು ತಂದಿ? ಎಲ್ಲೈತಿ?
ಇಲ್ಲೈತಿ.
ಹಾ.
ಟಾಟಾಡಾಡ. ಟಾಡಾಡಾಡ.
ಪಾಪ ಅವ್ರ ಉಳ್ಕೊಳಕ ಅಲ್ಲಿ ಮನಿ ಕೊಟ್ಟಾರ, ಆ ಮನ್ಯಾಗ ತುಳು ಮಾಡ್ಕೊಂಡ್ ಬಂದ ನೋಡ್ರಿ ಅವ.
ಏ, 5 ರೂಪಾಯಿ ಕೊಡ್ತಂದ್ರ ಮಾಸ್ತರ.
ಆ ಮಗನ, ಏನು ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಓದುವ ಮಗನ.
ನಾ ಮುಂದೆ ಓ ಮಗನ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಇದೇನು ಭಾರತ ದೇಶದಲ್ಲಿ ಹಾ, ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತ ಆ ಮಗನ?
ಕರ್ನಾಟಕ ನಾಪತ್ಯ. ನಿನ್ನ ಗೊತ್ತಿಲ್ಲ?
ಹಾ.
ಮೊನ್ನೆ ಲೋಕಾಪುರದಾಗ ಹೊಳಿ ಬಂದು ನೀರು ಬಂದು ಲೋಕೇಶ್ಗಳು ಮನಿ ಮುನಿ ಗೊತ್ತ.
ಹಾ. ಅಲ ಮಗನ, ಇದೇನು ಹನಿಗೂಡಿ ಹಳ್ಳ.
ನಿಮ್ಮ ಅಪ್ಪ ಕಳ್ಳ.
ಅಲ ಮಗನ, ಹಾ, ಇದೇನು ಗಜಮ ಎಂದರೇನು?
ಏ ಮಾಸ್ತರ, ಏ ಮಾಸ್ತರ, ಅಯ್ಯಯ್ಯೋ ಮಾಕ.
ಏನಾತ? ಏನಾತು? ಹಾ?
ಏ ಮಾಸ್ತರ, ಇದ್ರ ಉತ್ತರ ಕೊಟ್ಟಾರ.
ಏನು? ಏನ್ ಕೊಟ್ಟಾರ?
ಅದ್ರ ಕೊಟ್ಟಿಲ್ಲ.
ಎಲ್ಲಿಲ್ಲ.
ಇದ್ರ ಕೊಟ್ಟಾರ.
ಇದ್ರ ಗಜಮ ಎಂದರೇನು ಅಷ್ಟೇ ಐತಿ ನೋಡಪ್ಪ. ಹ್ಮ್ ಹ್ಮ್.
ಇದ್ರಾಗ ಗಜಮ ಎಂದರೆ ಗಜ ಗಜ ಮಾಡಿ ಹೇಳೋದು ಗಜಮ ಎನ್ನುವರು.
ಏ ಮಗನ, ಅಲ್ಲಿ ನೋಡ, ಉತ್ತರ ಬೇರೆ ಆಯ್ತು ಮಗನ ಅದ.
ಏ ಎಲ್ಲಿ?
ಏ ಮಗನ, ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಅಂತ ಐತಲ್ಲ ಮಗನ ಅದ.
ಇದು ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಮನುಷ್ಯರು ಕುಡಿದ್ಮೇಲ ಕಾರ್ಗಿಲ್ ಯುದ್ಧ.
ಹಾ. ಹೈ. ಅಲ್ಲ ಮಗನ, ಹೇಳಿ ಬಿಡು. ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದಾವ ಇಲ್ಲಿ ಪಾರಿವಾಳ? ಎಲ್ಲಾರು ಮದ್ವೆ ಆಗಿದ್ಯಾ? ಅದಾವ ಅದಾವ. ಚುಡವ್ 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 ಚುಡವ್. ನಿಂದಾಗಿದ್ಯಾ? ನಿಂದಾಗಿಲ್ಲ. ಅದಾವಿಲ್ಲ ಒಟ್ಟು ಪಾರಿವಾಳ ಅದಾವಿಲ್ಲ ನಿಮ್ ಪುರ್ತಕ್ಕೆ ಯಾವ ಅದಾವಿಲ್ಲ? ಚುಡಾಸ್ರಿ ಹಿಂದ ಸಪೋರ್ಟ್ ಅದನ್ನ ಬಡ್ಯಾಕ್ ಬಂದ್ರ ಹಿಂದ ಅದನ್ನ. ಹಾ, ಮನೆ ಮಟ್ಟ ಬಡ್ಯಾಕ್ ಬಂದ್ರ ಕಾಲು ಬಡ್ಡೆ ಆಸೆ ಬರವನ.
ಅಂತ ಮಗನ ಅದ್ ಹೇಳಿ ನೀನ್. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಹೇಳ ಮಗನ, ಪೇಪರ್ ಇಡಲಿ, ಒಂದ್ ಎರಡು ಪ್ರಶ್ನೆ ಕೇಳ್ತನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗ್ ಪ್ರಶ್ನೆ?
ಹಾ.
ಕ್ಯಾಕ್ಯಾ ಪುಸ್ತೆ ಪುಚ್.
ನಾ ಪೂಸ್ತು ನೀ ಗೀಚ್.
ಎಲ್ಲಿ ಗೀಚಲಿ?
ಇಲ್ಲೇ ಮತ್ತೆ ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರಿ, ಗಾದೆ ಮಾತಂದ್ರೆ ಜಿಟಿ ಜಿಟಿ ಮಳ್ಯಾಗ ದೇವಿ ಜಾತ್ರೆ ಐತಿ.
ಹಾ. ಹಾ. ಹೌದು.
ಜಾತ್ರಾಗ ನಮ್ಮ ಅಂತಂಬ್ರು ಪಾರಿವಾಳ ಬಂದಾವು.
ಹೌದು.
ಮತ್ತ ಬಂದಿಲ್ಲ, ಅದಕ್ಕೆ ಹೋದಳು, ಬಂದಕ್ಕೆ ಬಂದಳ, ಹೋಗ್ಲಿ ಬಿಡ. ಆ ಆಕಿ ಸತ್ರ ಅಮಾಶ್ ನಿಂತಿರ್ತೈತಿ ಅವಳು. ಅದಿಲ್ಲ ಅಂದ್ರೆ ಇನ್ನೊಂದು ನಮ್ದೇನು ಜಾತ್ರೆ ಇದ್ದಂಗ ನಮ್ದು. ಹಾ, ಮಾಲ್ ಇದ್ರಾಗ ಸರ.
ಹ್ಮ್. ಹಾ.
ಅಂತಂಬ್ರು ಯಾವ ಪಾರಿವಾಳ ಬಂದಾವು?
ಹಾ.
ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವು?
ನಮ್ಮದು ಅದು ಒಂದ ಐತಿ ನೋಡಿ, ಲಿಂಗಸೂರದಿಂದ ಬಂದೈತಿ.
ಸಾಕ್, ಒಂದ ಇದ್ರ ಒಂದ್ ವರ್ಷ ಜಗ್ತನ.
ಹಾ ಬಾ ಮಗನ.
ಸಾಕ, ಮಳೆಗಾಲ ದಾಟ್ತೈತಿ.
ಹ್ಮ್.
ಹಾ ಹಾ, ಲತಾ, ಅವ್ ಲತಾ ಹೆಂಗ್ ಲಗ್ತಾಳ ನೋಡಕಿ, ಲಗತಾಳ ಲಗತಾಳ. ಅಲ್ಲ ನೋಡ, ಅಲ್ಲ ಪೈಕಲ್ಲಿ ಕಲ್ಲಾಗ್ಯಾವ.
ಬಾ ಮಗನ.
ಆಕಿ ಯಾವಾಗಂದ್ರ ಇಟ್ಟ ಇಟ್ಟ ಅನ್ನತ್ತಾಳ ಆಕಿ.
ಹಾ.
ನಾ ಇಟ್ಟದನ್ ಕರೆ ಹೈಟ್ ಕಂ ಫೈಟ್ ಜಾಸ್ತಿ ನಂದು.
ಅಲ್ಲ ಮಗನ.
ಹಾ.
ಹಾ.
ಹೌದಾ ಗಜಮ, ನಾ ಗಜಮ, ನೀ ಎಲ್ಲಾರ ಗಜಮ್ ನಿಂತಿ ಮತ್ತೆ ಎಲ್ಲಾರ. ಹಾ, ಆ ಲೋಕೇಶ್ ಎಲ್ಲ ಹೆಂಗ್ ಲಗ್ತಾಳ ನೋಡವು.
ಹ್ಮ್.
ಅಲ್ಲ ನೋಡ, ಅಲ್ಲ ಟೈಲ್ಸ್ ಆಗ್ಯಾವ. ಆಕಿಗೋಸ್ಕರ ಹಾಡಾಡ್ತಾನ. ಹಾ ಹಾ.
ಹಾಡು ಹಾಡ್ತಿ? ಹಾಡು ಹಾಡು.
ಹುಡುಗಿಯರಿಗೆ ರೋಮಾಂಚನ ಪಿದಾ ಮಾಡ್ಬೇಕು.
ಹೋ ಹೋ. ಓ ಹೋ, ಮಾಡಪ್ಪ ಮಾಡು. ಹ್ಮ್ ಹ್ಮ್.
ಹಾಡ್ಲಾ?
ಹಾಡು ಹಾಡು.
ನೀ ಸೈಡ್ ಸರಿ.
ಹ್ಮ್.
ನನ್ನ ಹಾಡ ಆಗ್ಯದವ.
ಹಾಡ. ಹಾ, ಹಾಡು ಹಾಡು.
ನನ್ನ ರಾಗ ತಾಳ ಮೇಳ ಕರೆಕ್ಟ್ ನಿಂತ ನೀ ಸಿಡ್ದ ಹೋಕ್ಕಿ ಮತ್ತ.
ಅಲ್ಲ ಮಗನ.
ಸೈಡ್ ಸರಿ.
ಹಾ ಹಾ.
ಹಾಡ್ ಈ ಕಡೆ ಹೋಕ್ಕವ.
ಹಾಡು ಹಾಡು.
ಹಾ.
ಹಾಡು ಹಾಡು.
ಸ್ವಲ್ಪ ಜಾಸ್ತಿ ನಿಂತ್ರ.
ಹ್ಮ್.
ನೀವು ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಮಟ್ಟ ಏನ್ ಜಗ್ಗುದಿಲ್ಲ ಅದು. ಹಾ. ಹಾಡ್ಲಾ?
ಹಾಡು ಹಾಡು.
ಹಾ.
ಏ ಗಪ್ಪ ಹಾಕು ಬಾ.
ನಡ್ರಪ್ಪ, ಒಂದ್ ಬಂದೈತಿ, ಯಾಕರ ಮಾಡ್ತ ಪಿದಾ ಮಾಡ್ತಂತ ಹೇಳ್ರಿ ಅಯ್ಯಪ್ಪ. ಹಾ. ಓ.
ಹಾಡ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ,
ಹೌದು.
ಹಳದಾಗ ತೊಳೆದ ಮುತ್ತಿನಂಗ, ಏ ಲತಾ ಬಿಲಾಲ್ ಗೊಡ್ಡ ಹೇಳತಾನ ಮನಸೈತಿ ಕಿನಾಲ.
ಏ, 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 ಏ,
ಸೈಡ್ ಸರಿ, ಸೈಡ್ ಸರಿ, ಚಿಟ್ಟಿ ಚಿಟ್ಟಿ ಬಳ್ಳ.
ಏ. ಮಗನ ತಗೊಂಡ್ ಸೆಟ್ಗೆ ಹೋಗ್ಬೇಕಂತ ಮಾಡಿ ಅಲ್ಲ ಮಗನ. ಆ.
ಗಜಮ ಬೊಂಕ.
ಮಗನ ಅದೆಲ್ಲ ಏ, ಅದನ್ನೆಲ್ಲ ಬಿಡ ಮಗನ, ಗಾದೆ ಮಾತಾದ್ರೇನ್ ಹೇಳ ಮಗನ.
ಬಿಡು ಪುರ್ರ ಅನ್ಸ್ತನ. ಸರಿ, ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಆಯ್ತು ಮದ್ವೆಗೆ ಇರ್ತಾರ.
ಹಾ. ಮತ್ ಮದ್ವಿ ಸೀಸನ್ ಗಂಡ ಹೆಂಡತಿ ಮದ್ವೆ ಆಗಿರ್ತಾರೋ.
ನಿಂದಾಗೈತನ?
ಯಾಕ ಮಾಡ್ಸಾವಿದ್ದೇನ್?
ಎಟ್ರ ಮಾಡ್ಕೋತ ಹೆಂಗ?
ಅಲ್ಲ ಮಗನ.
ಹೊಸ್ದಾಗಿ ಗಂಡ ಆಯ್ತು ಮದ್ವೆಗೆ ಇರ್ತಾರ.
ಮದ್ವೆ ಆಗಿರ್ತಾರೋ.
ರೂಮನ್ಯಾಗ ಹೋಗ್ಕಾರ.
ರೂಮ್ನ್ಯಾಗ ಹೋಗ್ಕಾರ.
ಚಿಲಕ ಹಾಕೋತಾರ.
ಚಿಲಕ ಹಾಕೋತಾರ.
ಸಾವಕಾಶ ನಡ್ಕೋತ ಹೋಗ್ಕಾರ.
ಸಾವಕಾಶ ನಡ್ಕೋತ ಹೋಗಿ.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಹ್ಮ್. ಏಯ್.
ಏನೇ ಶಟ್ಬ್ಯಾನ್ ಬರ್ತೈತೆ ನಿನಗ?
ಹಂಗಲ್ಲದು.
ಹ್ಮ್.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ ಬಹುಶಃ ಕುದುರೆ ಜಡ್ಡೆ ಇರ್ಬೇಕು ಮಗನ ನಿನಗೆ.
ಒಳಗಿಂದ ಹೇಳ್ಬೇಕು ಬಿಲ್ಲ.
ಇಲ್ಲ.
ಹಾ ಹಾ. ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ. ಹಾ, ಮುಂದೆ ಹೇಳು ಮಗನ.
ಗಾದಿ ಗುಚ್ಚು ಗಾದಿ ಗುಚ್ಚು.
ಏಯ್ ಏಯ್ ಏಯ್, ಏನ ಮಗನ ಅದ?
ಗಾದಿ ಮ್ಯಾಗ ಕುಂತ ಮಾತಾಡಕು ಗಾದೆ ಮಾತಾಡ್ತಾರ. ನೀ ಎಲ್ಲಿಗೆ ಹೋದೆ?
ಎಲ್ಲಿಲ್ಲಪ್ಪ.
ಡೈರೆಕ್ಟ್.
ಏ ಹೇ, ಇಲ್ಲೇ ಅದ. ಏನಿಲ್ಲ, ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಹೋದವು ಸಂಧಿ ಎನ್ನೂರು.
ಹಾ. ಹಾ. ಮತ್ತೆ ನೀವ್ ಹೋದ್ರ?
ಮಂದಿ ಎನ್ನೂರು.
ಮತ್ತೆ ನಾವ್ ಹೋದ್ರ?
ಹಂದಿ ತಂದಿ ಎನ್ನೂರು.
ಲಾ ಮಗನ, ಹೋಗ್ಬಿಡ. ನಾಟಕ ಡೈಲಾಗ್ ಹೇಗೆ ಕೊಡ್ತೀನಿ ಮಾಡ್ತಿ?
ಹಾ, ಮಾಡ್ತೀನಿ ಸರ್.
ಒಂದು ನಾಟಕ ಡೈಲಾಗ್ ಹೇಳ್ತೀನಿ.
ಹಾ.
ನಾ ಹೆಂಗ್ ಹೇಳ್ತೀನಿ ಹಂಗೆ ಹೇಳ್ಬೇಕು.
ಓಕೆ.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ.
ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ.
ಹ್ಮ್, ಆತಳಪ್ಪ. ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ನನ್ನ ಪಾತ್ರ?
ಹಾ.
ಆಗುದಿಲ್ಲ.
ಯಾಕ?
ಮೈ ಗಂಡಸು.
ಹ್ಮ್. ಇವತ್ತೊಂದು ದಿವ್ಸ ಹೆಣಪಾತ್ರ ಹಾಕಿ ಏನಾಗ?
ಏ, ಆಗುದಿಲ್ಲ.
ನೀ ಹೆಣಪಾತ್ರ ಏನಾರ ಕರೆಕ್ಟಾಗಿ ಮಾಡಿದಂದ್ರೆ ಆ ಲತಾನ ಕಡೆಯಿಂದ ಉಮ್ಮ ಕೊಡಿಸ್ತೀನಿ. ಮಾಡ್ತೀಯ?
ಮಾಡ್ತೇನೆ, ಮಾಡ್ತೇನೆ.
ಮಾಡ್ತೀಯ?
ಹಾ.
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 ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹಾ.
ಹಾ.
ಈಗ ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲ ಅದಾನ.
ಯಾರೋ ಒಬ್ಬ ಹುಡುಗಿ ಎದ್ದು ಬರ್ಲಿ, ಬರ. ಯಾರೋ ಒಬ್ಬ ಹುಡುಗನ್ ಕಳ್ಸ್ರಿ. ಏ ಬಾರ, ಏನ್ ಮಾಡಂಗಿಲ್ಲ, ಬರ್. ಬಾ ಬಾ, ಮ್ಯಾಲ ಬಾ. ಕಳ್ಸ್ ಕಳ್ಸ್ ಕಳ್ಸ್. ಏ ಬಾರ. ಏನ ಶ್ರೇಯಸ್, ಶ್ರೇಯಸ್, ಇಲ್ಲಿ ಅಡ್ಡ ಮಣ್ಕೋ ಅಷ್ಟ. ನಿಂದ ಏನ್ ಕೆಲಸ ಇಲ್ಲ, ಮಣ್ಕೋ ಇಲ್ಲಿ ಹೇಳ್ತೀನಿ. ಹಾ, ಶಬಾಷ್, ಮಣ್ಕೋ. ಹಾ, ಕೈ ಇಲ್ಲಿ ಇಟ್ಕೋ, ಕಣ್ಣು ಮುಚ್ಚ. ಈ ತರ ಸತ್ತೀನಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ.
ಹಾ.
ನನಗೆ ಉದ್ದದಲ್ಲ ಇವ.
ಹಂಗತ್ ಇಟ್ಕೋಲಿ.
ಏ, ಎಲ್ಲಿಟ್ಟುಕೊಲ್ಲಿ?
ಏಯ್, ತಿಳ್ಕೊ ತಿಳ್ಕೊ.
ಮಾಸ್ತರ.
ಏನಾತ?
ಏ ಮಿಸ್ಟೇಕ್ ಮಿಸ್ಟೇಕ್.
ಏನಾತು ಮಗಣ?
ಪ್ಯಾಂಟ್ ಒಪ್ಪೈತ್ ನೋಡಲ್ಲಿ.
ಏ ಶ್ರೇಯಸ್, ಕಾಲ್ ಕೆಳಗ್ ಬಿಡು, ನೀ ನಗಬೇಡ, ಸತ್ತಿ ಇದ್ರಾಗ. ಹೋಲ್ ಬಿಡ.
ಹಾ ಹಾ, ಪ್ಯಾಂಟ್ ಮ್ಯಾಲ ಜಾಗು, ಟಿ ಶರ್ಟ್ ಕೆಳಗ್ ಜಾಗ.
ಹೋಲ್ ಬಿಡಲ್ಲ, ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಕೇಳ್ತಾನ.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒದ್ರು, ಇಲ್ಲಿ ಒದ್ರು.
ಲೇ, ಎಲ್ಲಿ ಅವಧಿ ಗಂಡ ಸತ್ತಾನೋ, ಕಣ್ಣಾಗ ನೀರ್ ಬರತ್ತಾವು. ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸ್ ನೋಡು, ಸ್ವಲ್ಪ ಫೀಲ್ ಕೊಡ್ ನೋಡು. ಗಂಡ ಸತ್ತಾನ ಹೆಂಗ್ ಅಳತಿ ನೋಡುನು.
ಏನ್ ಕೊಲ್ಲ?
ಹಾ, ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸ್. ಏ ಗಪ್ಪ, ಏ ಸತ್ತಾವ ಅವನ ಗಂಡ ಗಪ್ಪ, ನಿನ್ನ ಗಂಡ ಅಲ್ಲ. ಇದೇನಾ?
ಓಡ್ನಿ ಇದು.
ಒಡ್ನಿ?
ಹಾ.
ಯಾರ್ದೋ?
ಲತಾ ಅಂದ.
ಇದೇನಾ?
ಕಣ್ಣೀರು.
ಓ, ದುಃಖ.
ಅಳು ಬರ್ಬೇಕಿಲ್ಲ.
ಓಹೋ, ಫೀಲ್ ಕೊಡು, ಒಂದೇ ಫೀಲ್.
ಮೊದ್ಲೇ ಪೀಲ್ಕೊಲ್ಲ.
ಹಾ ಹಾ, ಒಟ್ಟು ಬೇಡ, ಇಟ ಸಾಕು. ಹಾ, ಗಂಡ ಸತ್ತಾನ ಅಳ್ ನೋಡು, ಅಳ್ ನೋಡು, ಹೆಂಗ್ ಅಳತಿ. ಏ ಗಪ್ಪು, ಏನ ಮೈಯಾಗ ಎಲ್ಲ ತುಂಬಾಕತ್ರನ? ಅವ್ವ, ಸೊಂಡಿ ನೋಡು ಸೊಂಡಿ.
ಸೊದ್ದ ಆತೇನ್ ಲತಾ ಮಯಕ ಮುಟ್ಟಂಗಿಲ್ಲ ನಂಗೆ. ಒಂದ್ ನಿಮಿಷ. ಓಯ್ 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 ಓಯ್, ಅವಾಜ್ ಏನ್ ಮುಂದೆ ಬಿಡಾತೇನ್ ಹಿಂದೆ ಬಿಡಾತು? ಏನೋ ಅಂದ ನೋಡವ ಶಿವು.
ಯಪ್ಪ, ಏನಂದ್ ಗೊತ್ತೈತನ?
ಶಿವು ಏನಂದಳು? ಏನಂದ?
ನಿನ್ನ ಗಂಡವಾದ್ರೆ ಏನಂತ ನಾ ಇಲ್ಲ ನಂದ.
ಸ್ಕೆಚ್ ಹಾಕ್ಯಾನ ಅವ.
ಲೋಕೇಶ್ ನನ್ನ ಗಂಡವಾದ.
ಅವ್ವ ಸೊಂಡಿ ನೋಡು.
ಏ ಲತಾ, ನನ್ನ ಗಂಡ
ಏನಿಲ್ಲ ನಿನ್ ಗಂಡ?
ಇಲ್ಲ ಇಲ್ಲ.
ಶ್ರೇಯಸ್ಸ ಶ್ರೇಯಸ್ ಏನಾರ ನೋಡಿ ಹಂಚ್ ಗಿಂಜಿ ಓಡಿ ಬಿಡೋ, ನಿನ್ ಗಂಡ ಹೇಳಾಕತ್ತ ಎಬ್ಸ್ರಪ್ಪ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ಶ್ರೇಯಸ್ಗ. ಪಾತ್ರ ಭಾರಿ ಮಾಡ್ತಾಳ ಮಗಳ.
ಇಲ್ಲ ಇಲ್ಲ ಇಲ್ಲ.
ಫೋನ್ ಬತ್ತ, ಫೋನ್ ತೆಗಿ ಮಗಳ. ಫೋನ್ ತರಬೇಡ ಅಂದ್ರೆ ಫೋನ್ ತಂದ್ಯಾ ಮಗಳ? ಹಾ, ಯಾರ ಹಚ್ಚಾರ ನೋಡ, ರಿಸೀವ್ ಮಾಡ. ಏ ಬೂಟ್ ಯಾಕೆ ಬಿಚ್ಚಾತಿ?
ಬೂಟನು.
ಹ್ಮ್ ಆಯ್ ಚಪ್ಪಲ್ ಯಾಕೆ ಬಿಡಾತಿ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ಋಷಿ ಹಾಕಿದ್ದು.
ಹಾ. ಹ್ಮ್.
ನಮ್ಮ ಕಾಲದಾಗ ಹಂಗಲ್ಪ.
ಹೆಂಗ?
ಎರಡು ಕಾಲ್ ಮಾರಿ ಬಿಡ್ದಾಗ ಋಷಿ ಹಾಕವು.
ಓ ಮಾತಾಡ ಮಾತಾಡ, ಯಾರು ಹಚ್ಚಾರ ನೋಡು.
ಮನಿ ಫೋನ್.
ಮಣಿರ?
ಮಮ್ಮಿ.
ಮಾತಾಡ ಮಾತಾಡ. ಏ ಅಲ್ಲ, ಅವ್ರ ಮನಿ ಫೋನ್ ಬಂದೈತೆ, ಅವ್ರ ರವ್ವ ಹಚ್ಚಾರಪ್ಪ.
ಏ ಮಮ್ಮಿ ಮಮ್ಮಿ.
ಹಾ ಹಾ, ಮಾತಾಡ ಮಾತಾಡ.
Hello mummy.
ಹ್ಮ್.
Hello daddy.
ಮಗನ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ, ಇಂಗ್ಲೀಷ್ ಒಳಗ್ ಮಮ್ಮಿ ಡ್ಯಾಡಿ ಆತ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಇಲ್ಲಿ ಮುಂದಾಗ. Hello mummy, what? I can't believe this.
ಓಹೋ.
ಆ ಅಲ್ಲ ಇಸ್ಕಿ ಮಾಕ ನಿಜಾಕು.
ಏಯ್.
ए मैं ಬೆಳಗಲಿಕ್ಕೆ ऐसे ಬೆಳಗಲಿಕ್ಕೋ. हाँ मैं मम्मी आई. हाँ ठीक है. वो जर्मन बुट्टी में कार्ड रखा.
ಹಾ.
जर्मन बुट्टी में कार्ड रखो, डब मारा.
ಹಾ.
हाँ डब मार जा तू डब डब पड़ेगी देखे रखा.
ಹ್ಮ್. ಹ್ಮ್. ಏಯ್ ಮತ್ತೆ ಯಾಕೆ ಬಿಡಾಕತ್ತಿಲ್ಲ?
ಸರ, ಟಾಟಾ ಕಂಪ್ನಿ ಬಾಟಲ್ ಹೊಡೆದಾಗ ಕಟ್ ಆಗೋದು ಅದು.
ಹಾ. ಹೌದಾ ಮಗನ?
ಸರ, ಸಿಹಿ ಸುದ್ದಿ.
ಹಾ. ಸಿಹಿ ಸುದ್ದಿ?
ಹಾ.
ಏನ್ ಅಂತ ಸಿಹಿ ಸುದ್ದಿ?
ಏ ಭಾರಿ ಸಿಹಿ ಸುದ್ದಿ.
ಏನ್ ಉಪ ಅಂತ ಸಿಹಿ ಸುದ್ದಿ?
ಶಿವಲ ಸಿಹಿ ಸುದ್ದಿ.
ಹ್ಮ್ ಹಾ?
ಸಿಹಿ ಸುದ್ದಿ.
ಏನ್ ಸಿಹಿ ಸುದ್ದಿ?
ಸಿಹಿ ಸುದ್ದಿ.
ಆ ಏಯ್ ಏನ್ ಮಾಡತ್ತಿ ಮಗನ?
ರಿಚಾರ್ಜ್.
ಹಾ ಮಗನ.
ಸರ್ ಸಿಹಿ ಸುದ್ದಿ ಲತಾ ಸಿಹಿ ಸುದ್ದಿ.
ಸಿಹಿ ಸುದ್ದಿ. ಹಾ?
ಏ ಲತಾ ಸಿಹಿ ಸುದ್ದಿ.
ಹ್ಮ್?
ಏ ಲತಾ.
ಏ ಲತಾ, ನೀನು ಹಂಗ ಕಣ್ ತಕೊಂಡ ಕೂತಿಲ್ಲ, ಒಳಗ್ ಚಡ್ಡಿ ಹಾಕಿಲ್ಲಮ್ಮ.
ಸರ್, ಸಿಹಿ ಸುದ್ದಿ.
ಏನ್ ಅಂತ ಸೀಸಿದ್ದು?
ಕೇಳ ಹೇಳ್ತೇನೆ, ಬಾ ಕುಂದ್ರ.
ಏ, ಕುಂಡ್ರಬೇಕು.
ಹಾ, ಕೆಳ ಕುಂದ್ರ.
ನೀ ಏನ್ ಮಾಡ್ತಿ ಹೇಳಪ್ಪ. ಏ, ಐ. ಆ ಪಾಪ ಅವ್ರ ಮನ್ಯಾಗ ಅದೇನೋ ಹೋಳಿಗೆ ಹಾಕಿದ್ರ ಅವ್ರು, ಅಂತ ಹೋಳಿಗೆ ಎಲ್ಲ ಹೊರಗೆ ಹಾಕ್ಬೇಕು ಮಾಡಿದ್ದೆ ಆಮೇಲೆ.
ಅದ್ರಲ್ಲಿ ಒಳಗೆ ಇಟ್ಕೊಂಡು ಹೋಗ್ಬಾರ್ದು ಮಾಡಿದ್ಯಲ್ಲ.
ಅಲ್ಲ ಮಗನ.
ಸರ್, ಸಿಹಿ ಸುದ್ದಿ.
ಏನ್ ಅಂತ ಸಿಹಿ ಸುದ್ದಿ? ಏ ಏ ಏನು ಕುಸ್ತಿ ಆಡವನ ಮಗನ?
ಇವತ್ತು ನಮ್ಮ ಮನ್ಯಾಗ ಕೋಳಿ ತತ್ತಿ ಹಾಕಿ.
ಆ ಕೋಳಿ ತತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಮಗನ.
ಹ್ಞೂ ಸರ್.
ಎಂತ ಫ್ಯಾಮಿಲಿ ನಿಮ್ಮದು?
ತತ್ತಿಡು ಫ್ಯಾಮಿಲಿ.
ಇವತ್ತು ನಿಮ್ಮ ಮನೆ ಊಟಕ್ಕೆ ಬರ್ತೀನಿ, ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬರ್ತೀರಾ?
ಹಾ.
ನಮಗ್ ಖುಷಿ.
ಏನ?
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವ್ ಏನ್ರ ಫೇಶಿಯಲ್ ಮಾಡಿಸ್ಬೇಕು.
ಹಾ. ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನು, ಮಟನು, ಅನ್ನ ಸಾರು, ಸಜ್ಜಕ, ಹೋಳಿಗೆ, ತುಪ್ಪ, ಇಡ್ಲಿ, ವಡಾ, ತೂತುವಡ, ಬಗಲ್ವಡ.
ಹಾ. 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 ಏ ಮಗನ, ತೂತ್ ಓಡ ಕೇಳಿ, ಇದ್ಯಾವ್ದು ಬಗಲ್ ಓಡ?
ಬಗಲ್ವಡ ಗೊತ್ತಿಲ್ಲ?
ಹಾ.
ರೀಲ್ಸ್ ಒಳಗೆ ಇಟ್ಟ ಕೈದ ವಿಡಿಯೋ ಮಾಡ್ತಾನೆ, ಗೊತ್ತಿತ್ತಾನೆ?
ಹಾ.
ಹೆಂಗ ಬಡಿತಾನೆ, ಹಿಂಗ ಬಡಿತೈತಿ ಹಾಕತೈತಿ, ಬಡಿತೈತಿ ಹಾಕತೈತಿ, ಬಡಿ.
ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊಂತೀನಿ ಅದನ್ನ.
ಬೇಕಾದ್ರೆ ನೀ ತಿಂದು ನೋಡು.
ಯಾ ಬೇಡಪ್ಪ.
ಸರ್, ಇನ್ನೊಂದ್ ಪ್ರಶ್ನೆ.
ಏನ?
ನಾ ಮಾಡ್ದ ನೀ ಮಾಡ್ತೋರ್ಸ.
ನೀ ಮಾಡಿದ ನಾ ಮಾಡ್ಬೇಕಾ?
ಹಾ.
ಏನ್ ಮಾಡ್ಬೇಕು ಹೇಳ.
ನಿಮ್ದು ಹಿಗಸ್ರಿ.
ಏನ?
ಕಾಲು.
ಹಾ, ಬಾ.
ಸರ್, ನೀವು ದೊಡ್ಡವ್ರು.
ಹೌದು.
ತಿಳಿದವ್ರು.
ಹೌದು.
ನಾವ್ ಏನೋ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರು.
ಹೌದು.
ನಾಚಿಕೆ ಬಿಟ್ಟವ್ರು.
ಹೌದು. ಐ, ಏನ್ ಮಾಡ್ಬೇಕು ಹೇಳ ಮಗನ?
ಬರ್ರಿ ಸರ್.
ಎಲ್ಲಿ?
ಇಲ್ಲಿ.
ಏನ ಒಣಕಿ ಒಬ್ಬನು ಕಿಂಡಿ ಎತ್ತ ದಾಟ್ಲೇನ ಅಲ್ಲಿ?
14 ಕಮಾನ್ ತೋರಿಸ್ತೀನಿ, 14 ಕಮಾನ.
ಬ್ಯಾಡ ನಿನ್ ಕಮಾನ್.
ಹಾ.
ಇರ್ಲಿ, ನಾಳೆ 10 ಗಂಟೆ ಸಾಲಿ ಬರ್ತಿಲ್ಲ?
ಓಕೆ.
ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಆಶೆ ಕಲಾವಿದರಿಗೆ. ಮತ್ತೆ ನಿಮ್ಮ ತದನಂತರ ಮತ್ತೆ ನಗಿಸ್ತೀವಿ ಅಂತ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ವಿ. ಕೇಳೋಣ ಮತ್ತೊಂದು ವಿಶೇಷವಾದಂತ ಗೀತೆ.